ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ ರೀ.
ಹಲೋ sir, Tata Intra V thirteen ಆಯಿತು ಗಾಡಿ ಕಳಿಸಿರೋದು?
ಹಾಂ, ಹೌದು ಸರ.
ಮಾಡಲ್ ಎಷ್ಟು ಗಾಡಿ?
ನೀವು ಮಾತನಾ.
Hello sir.
ಮಾಡಲ್ ಎಷ್ಟು ಗಾಡಿ?
ಗಾಡಿ ಎಂಟು ತಿಂಗಳು ಸರ್.
ಹೊಸ ಗಾಡಿನಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಇಪ್ಪತ್ತ ಎರಡು ಸಾವಿರದ ಚಿಲ್ಲರೆ ಐತೆ ಸರ್.
ಟೈರ್ ಕಂಡೀಷನ್?
ಹೆಂಗೆ ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಕಂಡೀಷನ್, ಹೊಸ ಗಾಡಿ, ಶೋರೂಮ್ ಗಾಡಿ ಸರ್.
ಲೋನ್ ಎಷ್ಟೈತೆ ಗಾಡಿ ಮೇಲೆ?
ಲೋನ್ ಇನ್ನೂ ಐತೆ ಸರ. ಅಂದ್ರೆ ಅರವತ್ತು ಲೋನಿಗೆ ಎಂಟು ಲೋನ್ ಆಗೈತೆ ನೋಡಿ ಸರ್.
ಅರವತ್ತರಲ್ಲಿ ಎಂಟು ಕಟ್ಟಿದ್ದೀರಾ?
ಹಾಂ, ಎಂಟು ಲೋನ್ ಕಟ್ಟೀನಿ ಸರ್. ಒಂದು ಲಕ್ಷ ನಲ್ವತ್ನಾಲ್ಕು ಸಾವಿರ ಕಟ್ಟೀನಿ ರೀ ಸರ್.
ಡೌನ್ ಪೇಮೆಂಟಾ?
ಅಲ್ಲ ಸರ್, ಲೋನ್ ಕಟ್ಟೀನಿ ರೀ. ಡೌನ್ ಪೇಮೆಂಟ್ ಒಂದು ಲಕ್ಷ ಮಾಡಿದ್ದೀನಿ ಸರ್.
ಹ್ಞೂ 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 ಉಡ್ಡ ಬಂಪರ್ ಎಲ್ಲ ಕಟ್ಸಿದ್ದೀರಾ?
ಎಲ್ಲ ಕಟ್ಟೀನಿ ಸರ್.
ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರೆ ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗು ಒಳಗಡೆ?
ಉಡ್ಡಾಗ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಒಳಗೆ ಏನು ಸಲ ನಾವು ಸೋಸ್ಟಮ್ ಹಾಕ್ಸಿಲ್ಲ ರೀ.
ಹ್ಞೂ
ಬಂಪರ್ ಕಳ್ಸೀರಿ, ಉಡ್ಡ ಹಾಕ್ಸೀನಿ ರೀ.
ಹ್ಞೂ
ಸರ.
TATA intra V thirteen ಇದು?
ಹಾಂ, ತನ್ TATA intra Y P thirty ರೀ ಮತ್ತು ಪಿಕಪ್ ರೀ.
ಪಿಕಪ್. ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಹಾಂ ಸರ್. ಮೈಲೇಜು ಹದಿನೈದು ಹದಿನಾಲ್ಕು ಕೊಡ್ತದೆ ಸರ್.
ಹದಿನೈದು ಹದಿನಾಲ್ಕು.
ಹ್ಞೂ ಸರ್.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಸರ್, ಬಾದಾಮಿ ರೀ.
ಬಾದಾಮಿ.
ಹಾಂ ಸರ್.
ಈಗ ಲೋನ್ ಕಂಟಿನ್ಯೂ ಕೊಡ್ತೀರಾ, ಟೇಕ್ ಓವರ್ ಕೊಡ್ತೀರಾ ಇದು?
ಲೋನು ಕಂಟಿನ್ಯೂ ಅಂದರೆ ಕಂಟಿನ್ಯೂ ಕೊಡ್ತೀನಿ ಸರ.
ಹ್ಞೂ
ಇದು ಕ್ಲಿಯರ್ ಮಾಡಿಕೊಡಿ, ಕ್ಲಿಯರ್ ಮಾಡ್ಕೊಡಿ. ಕ್ಲಿಯರ್ ಮಾಡಿದ್ರೆ ಪೇಮೆಂಟ್ ಕಡಿಮೆ ಆಗುತ್ತೆ ಸರ.
ಹ್ಞೂ
ಮತ್ತು ಲೋನ್ ಅಂದ್ರೆ ಪೇಮೆಂಟ್ ಹೆಚ್ಚಾಗುತ್ತೆ, ಅಂದ್ರೆ ಲೋನ್ ಚಾರ್ಜಸ್ ಇರ್ತದೆ ಸರ.
ಹಾಂ ಹಾಂ
ಹಾಗಾಗಿ ಇದಾಗತ್ತೆ ಸರ್.
ಇವಾಗ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ನಾ ಒಂದು ಇಪ್ಪತ್ತು ಕೇಳ್ತೀನಿ ಸರ. ಲೋನ್ ಕಂಟಿನ್ಯೂ ಕಟ್ಕೊಂಡು ಹೋಗ್ಬೇಕು ರೀ.
ಒಂದು ಇಪ್ಪತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್. ಮತ್ತು ಫುಲ್ ಕ್ಯಾಶ್ ಕೊಟ್ಟರೆ ಎಂಟು ಇಪ್ಪತ್ತು ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ, ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀನಿ.
ಹ್ಞೂ ಎಂಟು ಇಪ್ಪತ್ತು ಹೇಳಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಲೋನ್ ಕ್ಲಿಯರ್ ಆಗುತ್ತೆ, ಗಾಡಿ ಕೊಡ್ತೀರಾ?
ಹಾಂ, ಎಲ್ಲ ಎಲ್ಲ ಕ್ಲಿಯರ್, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅವ್ರ ಕೈ ಕೊಡ್ತೀವಿ.
ಹ್ಞೂ ಈಗ ಲೋನ್ ಕಂಟಿನ್ಯೂ ಅಂದರೆ ಒಂದು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ, ಒಂದು ಇಪ್ಪತ್ತು ಸರ್. ಎಂಟು ಲೋನ್ ಕೊಟ್ಟೈತಿ ಸರ್.
ಹ್ಞೂ ಹ್ಞೂ ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ನೋಡಿ ಅದರ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡಿ ಸರ್. ಒಂದು ಲಕ್ಷ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಲೋನ್ ಕಟ್ಟೀನಿ ಸರ್ ಈಗ ನಾನು.
ಹಾಂ ಹಾಂ ಹಾಂ
ಒಂದು ಡೌನ್ ಪೇಮೆಂಟ್ ಒಂದು ಲಕ್ಷ ಮಾಡೀನಿ ರೀ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ರಿ, ಒಂದು ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಕಡಿಮೆ ಹೆಚ್ಚು ಕಡಿಮೆ ಮಾಡಿ.
ಒಂದು ಐದು ಹತ್ತು ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡ್ತೀರಾ?
ಹಾಂ sir.
Tata Intra V thirty.
ಹಾಂ, ಟಾಟಾ intra E thirty pickup sir.
Okay pickup, okay okay ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಹಾಂ ಸರ್. ಹಾಂ, ಸರಿ sir, okay sir.
Thank you ಅಣ್ಣ.
ಹಾಂ ಸರ್, ಓಕೆ ಸರ್.